ಸಂಪನ್ನಗೊಂಡಿತು ಉದ್ಭವ ಚನ್ನಬಸವೇಶ್ವರರ ಜಾತ್ರಾ ಮಹೋತ್ಸವ. ಬೈಲಹೊಂಗಲ ಪಟ್ಟಣದ ಧಾರವಾಡ ರಸ್ತೆಯ ಎಂಜಿ ಕಾಲೋನಿಯಲ್ಲಿರುವ ಉದ್ಭವ ಬಸವೇಶ್ವರ ಜಾತ್ರಾ ಮಹೋತ್ಸವ ಮಹಾರಥೋತ್ಸವದೊಂದಿಗೆ ಸಂಪನ್ನಗೊಂಡಿತು. 5 ದಿನಗಳ ಕಾಲ ನಡೆದ ಜಾತ್ರಾ ಮಹೋತ್ಸವದಲ್ಲಿ ಪ್ರವಚನ, ಉಪನ್ಯಾಸ, ಪುಸ್ತಕ ಬಿಡುಗಡೆ ಹಾಗೂ ಪ್ರತಿನಿತ್ಯ ಉದ್ಭವ ಬಸವೇಶ್ವರನಿಗೆ ಅಭಿಷೇಕ, ಅಲಂಕಾರ, ಅನ್ನದಾಸೋಹ, ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ಸಾಧಕರಿಗೆ ಗೌರವ ಸನ್ಮಾನ ಸೇರಿದಂತೆ ಹಲವು ಕಾರ್ಯಕ್ರಮಗಳ ಆಯೋಜನೆ ಮಾಡಲಾಗಿದ್ದು, ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ಅಷ್ಟೇ ವಿಜೃಂಭಣೆಯಿಂದ ಮಹಾರಥೋತ್ಸವ ಕೂಡ ಜರುಗಿತು. ಇದಕ್ಕೂ ಪೂರ್ವದಲ್ಲಿ ಬೆಳಗಾವಿ ಸಂಸದರಾದ ಜಗದೀಶ್ ಶೆಟ್ಟರ್, ಮಾಜಿ ಶಾಸಕರುಗಳಾದ ಜಗದೀಶ್ ಮೆಟಗುಡ್, ಡಾಕ್ಟರ್ ವಿಶ್ವನಾಥ್ ಪಾಟೀಲ್, ಜೆಡಿಎಸ್ ಜಿಲ್ಲಾಧ್ಯಕ್ಷ ಶಂಕರ್ ಮಾಡಲ್ಗೆ ಅವರಿಗೆ ದೇವಸ್ಥಾನ ಕಮಿಟಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ತದನಂತರದಲ್ಲಿ ರಥಕ್ಕೆ 3000 ಮಠದ ಮಣಿಪ್ರಸ್ವ ಪ್ರಭು ನೀಲಕಂಠ ಸ್ವಾಮೀಜಿ ಹಾಗೂ ಧಾರ್ಮಿಕ ದತ್ತಿ ಇಲಾಖೆ ನಿರ್ದೇಶಕ ಡಾಕ್ಟರ್ ಮಹಾಂತಯ್ಯ ಆರಾದ್ರಿಮಠ ಶಾಸ್ತ್ರಿಗಳ ಸಾನ್ನಿಧ್ಯದಲ್ಲಿ ನೂತನ ರಥಕ್ಕೆ ಪೂಜೆ ನೆರವೇರಿಸಿ ರಥೋತ್ಸವಕ್ಕೆ ಅದ್ದೂರಿಯಾಗಿ ಚಾಲನೆಯನ್ನು ಕೂಡ ನೀಡಲಾಯಿತು.
ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮೋ ಬಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮಃ ಸರ್ವಭೂತದಮನಾಯ ನಮೋ ಓಂ ಹನುಮನಾಯ ನಮಃ. ಓಂ ಶ್ರೀ ಮಗುರೇಭ್ಯೋ ತಗುರೇಭ್ಯೋ ಘೋರಘೋರಭ್ಯಃ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ನಮಃ. ಮಹಾದೇವಾಯ ಧೀಮಹಿ.
ಮಾಡಿದೆ ಭವದ ತಾಪ, ಜಂಗಮನೇ ಭವದ ಗೋಪ, ಆರು ತಲಗಳ ಮೀರಿ ನಿಂತವನೇ, ನೂರಾರು ತಲಗಳ.
ಉದ್ಭವ ಬಸವೇಶ್ವರ ದೇವಸ್ಥಾನದಿಂದ ಈಟಿ ಬಸವೇಶ್ವರ ದೇವಸ್ಥಾನದವರೆಗೆ ವಿಜೃಂಭಣೆಯಿಂದ ರಥೋತ್ಸವವನ್ನು ಸುಗಮವಾಗಿ ನಡೆಸಲಾಯಿತು. ದಾರಿಯುದ್ದಕ್ಕೂ ಚನ್ನಬಸವೇಶ್ವರನಿಗೆ ಭಕ್ತರು ಜೈಕಾರವನ್ನು ಹಾಕಿದರು.
ದಾರಿಯುದ್ದಕ್ಕೂ ಮಹಿಳೆಯರು ಕೂಡ ಅಷ್ಟೇ ಭಕ್ತಿಯಿಂದ ಉತ್ಸಾಹದಲ್ಲಿ ಕುಣಿದು ಕುಪ್ಪಳಿಸಿ ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದರು.
ಸಹಸ್ರಾರು ಸಂಖ್ಯೆಯ ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿದ ರಥೋತ್ಸವದ ಬಳಿಕ ನಮ್ಮ ಕ್ರಾಂತಿನಾಡು ವಾಹಿನಿ ಮೂಲಕ ದೇವಸ್ಥಾನ ಕಮಿಟಿ ಗೌರವಾಧ್ಯಕ್ಷರಾದ ಬಸವರಾಜ್ ಹರ್ಲಾಪುರ್ ಅವರು ಮಾತನಾಡಿ, ರಥೋತ್ಸವದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದ ಸಹಸ್ರಾರು ಭಕ್ತರಿಗೆ ಧನ್ಯವಾದ ಅರ್ಪಿಸಿದರು.
ಶ್ರೀ ಉದ್ಭವ ಚನ್ನಬಸವೇಶ್ವರ ದೇವಸ್ಥಾನದ ನೂತನ ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳನ್ನು ನಾವು 5 ದಿನಗಳಿಂದ ಕಾರ್ಯಕ್ರಮಗಳನ್ನು ನೆರವೇರಿಸಿದ್ವಿ. ಇವತ್ತು ನಮ್ಮ ನೂತನ ರಥದ ಪೂಜಾ ಕಾರ್ಯಕ್ರಮ ಮತ್ತು ರಥದ ತೇರೆಳೆಯುವ ಉತ್ಸವನ ಕಾರ್ಯಕ್ರಮದ ಬಗ್ಗೆ ಒಂದು ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ಪೂಜಾ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀಮನ್ ನಿರಂಜನ ಸ್ವರೂಪಿ ಶ್ರೀ ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಆಗಮಿಸಿದ್ದರು. ಅದರಂತೆ ಸಾನ್ನಿಧ್ಯವನ್ನು ವಹಿಸಿದಂಥ ವೇದಮೂರ್ತಿ ಡಾಕ್ಟರ್ ಮಾಂತಯ್ಯ ಶಾಸ್ತ್ರಿ ಆರಾಧ್ರಿ ಮಠ ಅವರು ಕೂಡ ಆಗಮಿಸಿದರು. ಅದೇ ರೀತಿ ಅಧ್ಯಕ್ಷತೆಯನ್ನು ಇವತ್ತಿನ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದಂಥ ನಮ್ಮ ಟ್ರಸ್ಟಿನ ಕಮಿಟಿಯ ಚೇರ್ಮನ್ರಾದಂಥ ಗಂಗಪ್ಪ ಗುಬ್ರಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷಸ್ಥಾನವನ್ನು ವಹಿಸಿದ್ದರು. ಅದೇ ರೀತಿ ಸನ್ಮಾನಿತರಾಗಿ ಶ್ರೀ ಜಗದೀಶ್ ಶೆಟ್ಟರ್, ಸಂಸದರು ಬೆಳಗಾವಿ, ಇವರು ಕೂಡ ಆಗಮಿಸಿದರು. ಅದೇ ರೀತಿ ಇವತ್ತಿನ ವಿಶೇಷ ಸನ್ಮಾನಿತರಾಗಿ ಡಾಕ್ಟರ್ ತೇಜಸ್ವಿನಿ ಗದಗ್, MBBS ಸ್ವರ್ಣ ಪದಕ ವಿಜೇತೆ ಕೂಡ ಆಗಮಿಸಿ ಒಂದು ಸನ್ಮಾನವನ್ನು ಸ್ವೀಕಾರ ಮಾಡಿದರು. ಅದೇ ರೀತಿಯಾಗಿ ನಮ್ಮ ಭಾಗದ MLAಗಳಾದಂಥ ಮಹಾಂತೇಶ್ ಕೌಜಲಗಿ ಅವರು ಕೂಡ ಭಾಗವಹಿಸಿದರು. ಅದೇ ರೀತಿ ಡಾಕ್ಟರ್ VI Patil sir, ಮಾಜಿ ಶಾಸಕರು ಕೂಡ ಭಾಗವಹಿಸಿದರು ಮತ್ತು ಜಗದೀಶ್ ಪೆಟ್ಗೋಡ್ ಅವರು ಮಾಜಿ ಶಾಸಕರು ಭಾಗವಹಿಸಿದರು. ಅದರಂತೆ ಶಂಕರ್ ಮಾಡಲಗಿ ಅವರು ಕೂಡ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಹೀಗೆ ಅನೇಕ ಗಣ್ಯಮಾನ್ಯರು ಭಾಗವಹಿಸಿ ಮತ್ತು ಇವತ್ತು ಸಾಯಂಕಾಲ ರಥದ ಪೂಜಾ ಕಾರ್ಯಕ್ರಮದೊಂದಿಗೆ ರಥದ ಪೂಜಾ ಕಾರ್ಯಕ್ರಮದಲ್ಲಿ ನಮ್ಮ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಮಾನ್ಯ ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಪೂಜೆಯನ್ನು ನೆರವೇರಿಸಿ ರಥದ ಒಂದು ತೇರಿನ ಚಾಲನೆ ಕೊಟ್ಟರು. ಅದೇ ರೀತಿ ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿದಂಥ ಜನರೆಲ್ಲರೂ ಕೂಡಿ ಇವತ್ತಿನ ನಮ್ಮ ರಥೋತ್ಸವವನ್ನು ನಮ್ಮ ಉದ್ಭವ ಚನ್ನಬಸವೇಶ್ವರ ದೇವಸ್ಥಾನದಿಂದ ಇಟಿ ಬಸವೇಶ್ವರ ದೇವಸ್ಥಾನದವರೆಗೂ ರಥವನ್ನು ಎಳೆದುಕೊಂಡು ಹೋಗಲಾಯಿತು. ಅದರಂತೆ ಇಟಿ ಬಸವೇಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿ ಮತ್ತೆ ತಿರುಗಿ ಸಹಸ್ರಾರು ಜನದೊಂದಿಗೆ ನಮ್ಮ ಉದ್ಭವ ಚನ್ನಬಸವೇಶ್ವರರಿಗೆ ತೇರನ್ನು ಎಳೆದುಕೊಂಡು ಇಲ್ಲಿ ರಥೋತ್ಸವ ಒಂದು ಕಾರ್ಯಕ್ರಮವನ್ನು ಇವತ್ತು ಮುಕ್ತಾಯಗೊಳಿಸಿದ್ದೀವಿ. ಈ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಹಗಲಿರುಳು ಅನ್ನದೇ ನಮ್ಮ ಟ್ರಸ್ಟ್ ಕಮಿಟಿ ಎಲ್ಲ ಸದಸ್ಯರು ಬಹಳಷ್ಟು ಪರಿಶ್ರಮ ಪಟ್ಟು ಈ ಜಾತ್ರೆ ಯಶಸ್ವಿ ಆಗಲಿಕ್ಕೆ ಮೂಲ ಕಾರಣೀಕರ್ತರಾಗಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ರೀತಿ ಇಲ್ಲಿ ಇರುವಂಥ ನಮ್ಮ ಮಹಾತ್ಮ ಗಾಂಧಿ ಹೌಸಿಂಗ್ ಕಾಲೋನಿ ಅಕ್ಕ ತಂಗಿಯರು ಕೂಡ ಬಹಳಷ್ಟು ಒಂದು ಉತ್ಸಾಹಭರಿತವಾಗಿ ತೇರನ್ನು ಎಳೆದರು. ಯಾಕಂತಂದ್ರೆ ನಾವೆಲ್ಲಿ ಇಲ್ಲಿವರೆಗೂ ನಾವು ಹೆಣ್ಮಕ್ಳು ತೇರು ಎಳೆದು ನೋಡಿಲ್ಲ. ನಮ್ಮ ಮಹಾತ್ಮ ಗಾಂಧಿ ಹೌಸಿಂಗ್ ಕಾಲೋನಿಯಲ್ಲಿ ಇವತ್ತು ಹೆಣ್ಮಕ್ಳು ಕೂಡ ತೇರು ಎಳೆದರು. ನಿನ್ನೆ ಕುಂದಗೋಳದಿಂದ ಆಗಮಿಸಿದಂಥ ಸ್ವಾಮೀಜಿ ಅವರು ಹೇಳಿದ್ರು, ನೀವು ಇಲ್ಲಿಂದ ಉದ್ಭವ ಚನ್ನಬಸವೇಶ್ವರ ಗುಡಿಯಿಂದ ಇಟಿ ಬಸವೇಶ್ವರ ಗುಡಿವರೆಗೂ ನೀವು ಹೆಣ್ಮಕ್ಳು ತೇರು ಎಳೀರಿ, ಬರೋ ಮುಂದೆ ಗಂಡು ಮಕ್ಕಳು ತೇರು ಎಳ್ಕೊಂಡು ಬರಲಿ ಅಂತ. ಅದಕ್ಕೆ ಇವತ್ತು ಬಹಳಷ್ಟು ಖುಷಿಯಿಂದ ನಮ್ಮ ಮಹಾತ್ಮ ಗಾಂಧಿ ಹೌಸಿಂಗ್ ಕಾಲೋನಿ ಅಕ್ಕ ತಂಗಿಯರೆಲ್ಲರೂ ಬಹಳ ವಿಜೃಂಭಣೆಯಿಂದ ತೇರೆಳುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದನ್ನು ನೋಡಿ ಬಹಳಷ್ಟು ಖುಷಿಯನ್ನು ನಾವು ಪಟ್ಟಿವಿ. ಈ ರೀತಿಯಾಗಿ ನಾವು ಮುಂದೂ ಕೂಡ ಬರುವಂಥ ಜಾತ್ರೆಯನ್ನು ಇದಕ್ಕಿಂತ ವಿಜೃಂಭಣೆಯನ್ನು ಮಾಡಬೇಕಂತ ವಿಚಾರ ಮಾಡಿದ್ದೇವೆ. ಅದಕ್ಕೆ ನಮ್ಮ ಕಮಿಟಿ ಸದಸ್ಯರೆಲ್ಲರೂ ಕೂಡ ಉತ್ಸುಕರಾಗಿದ್ದಾರೆ. ಇನ್ನೂ ಈ ಉದ್ಭವ ಚನ್ನಬಸವೇಶ್ವರ ದೇವಸ್ಥಾನ ಇನ್ನೂ ಉತ್ತುಂಗ ಮಟ್ಟದಲ್ಲಿ ಏರಿಸುವಲ್ಲಿ ನಮ್ಮ ಟ್ರಸ್ಟ್ ಕಮಿಟಿಯವರು ಪ್ರಮುಖ ಪಾತ್ರ ವಹಿಸುತ್ತಾರೆ ಎನ್ನುವ ನಂಬಿಕೆಯಿಂದ ಅವರಿಗೆ ನಾನು ಈ ಸಂದರ್ಭದಲ್ಲಿ ಇನ್ನೂ ಇನ್ನೂ ತುಂಬ ಆಭಾರಿಯಾಗಿದ್ದೇನೆ ಅಂತ ಹೇಳುತ್ತಾ, ಮಹಾಸ್ವಾಮೀಜಿಯವರು ತೇರಿನ ಪೂಜೆ ಆದ ತಕ್ಷಣ ನಾವು ಡೊಳ್ಳಿನ ಮಜಲದೊಂದಿಗೆ ಮತ್ತು ಗರಡಿ ಮಜಲಿನೊಂದಿಗೆ ವಚನ ಒಂದು ವಚನ ಸಾಹಿತ್ಯದ ಕಟ್ಟನ್ನು ವೀರಭದ್ರ ಕವದಿ ಸರ್ ಅವರ ಮನೆಗೆ ಹೋಗಿ ಅದನ್ನು ಆ ಒಂದು ಇದು ಡೊಳ್ಳು ಮತ್ತು ಕರಡಿ ಮಜಲ್ ಮನೆಗೆ ತೆಗೆದುಕೊಂಡು ಬಂದು ವಚನ ಸಾಹಿತ್ಯದ ಕಟ್ಟನ್ನು ನಾವು ತೇರಿನಲ್ಲಿ ಇಟ್ಟು, ಬೆಳ್ಳಿಯ ಒಂದು ಬಸವಣ್ಣನ ತೇರಿನಲ್ಲಿಟ್ಟು ನಾವು ಆ ತೇರನ್ನು ನಾವು ಸಹಸ್ರಾರು ಜನಸಂಖ್ಯೆಯಲ್ಲಿ ಎಳೆದುಕೊಂಡು ಹೋದಿವಿ. ಈ ಒಂದು ತೇರಿನ ಜಾತ್ರೆ ಯಶಸ್ವಿ ಆಗಲಿಕ್ಕೆ ಕಾರಣೀಭೂತರಾದಂಥ ಅಕ್ಕ ತಂಗಿಯರು ಮತ್ತು ಅಣ್ಣ ತಮ್ಮಂದಿರು ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತೇನೆ.
ಒಗ್ಗಟ್ಟಿನ ಮಂತ್ರದೊಂದಿಗೆ ಸಮಾನ ಮನಸ್ಕರು ಕೂಡಿಕೊಂಡು ರಚನೆಯಾಗಿರುವ ಸಂಘವೇ ಉದ್ಭವ ಬಸವೇಶ್ವರ ಸೇವಾ ಸಂಘ. ಯಾವುದೇ ಅಪೇಕ್ಷೆಯನ್ನು ಇಟ್ಟುಕೊಳ್ಳಲಾರದೆ ನಿಸ್ವಾರ್ಥ ಭಾವದೊಂದಿಗೆ ಕಳೆದ 21 ವರ್ಷಗಳ ಕಾಲ ವಿಜೃಂಭಣೆಯಿಂದ ಜಾತ್ರೆಯನ್ನ ಮಾಡುತ್ತಾ ಹಾಗೂ ಪೂಜ್ಯರ ಮಾತಿನಂತೆ ಒಂದೇ ವರ್ಷದಲ್ಲಿ ರಥವನ್ನ ನಿರ್ಮಿಸಿ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ರಥೋತ್ಸವ ನೆರವೇರಿಸಿ ಇನ್ನೂ ಹಲವು ಸಾಮಾಜಿಕ ಕಾರ್ಯಕ್ರಮಗಳನ್ನು ಕೈಗೊಂಡಿರುವ ಉದ್ಭವ ಬಸವೇಶ್ವರ ಸೇವಾ ಸಂಘದ ಸರ್ವ ಸದಸ್ಯರಿಗೂ ಕ್ರಾಂತಿನಾಡಿನ ಸಲಾಂ ಅಂತ ಹೇಳ್ತಾ, ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.